ಡೆಡ್ ಎಂಡ್ ಇದೆ, ಮಾಡ್ಕೊಟ್ಟಿರ್ಬಹುದು, ಜಾಗ ಖಾಲಿ ಇದೆ ಅಂತ. ಯಾಕಂದ್ರೆ ಜಾಗ ಅವ್ರದೇ ಅದು. ನಮ್ದು ಐದನೇ ಪೀಳಿಗೆ ಇದು, ತಾತ ಮುತ್ತಾತ ಕಾಲ ಪೀಳಿಗೆ ಇದು. ಸರ್ವೆ ನಂಬರ್ ಮೂರ್ ಇತ್ತು. ಸರ್ವೆ ನಂಬರ್ ಮೂರ್ನ ಆವಾಗ ಏನ್ ಮಾಡಿದ್ದಾರೆ, ಭೂ ಪರಿವರ್ತನೆ ಮಾಡಿದ್ದಾರೆ ಆ ಕಾಲದಲ್ಲಿ. ಆ ಕಾಲದಲ್ಲಿ ಏನ್ ಭೂ ಪರಿವರ್ತನೆ ಮಾಡಿದ್ದಾರೆ, ಸರ್ವೆ ನಂಬರ್ ಹೋಗಿ ಇನ್ನೂರ ಮೂವತ್ತು ಅಂತ ಹೇಳ್ಬಿಟ್ಟು ಅದಕ್ಕೆ ಒಂದು ನಂಬರ್ ಕೊಟ್ಟಿದ್ದಾರೆ. ಇವ್ರು ಮಾತಾಡಿದ್ರೆ ಸರ್ವೆ ನಂಬರ್ ಹೋಗಿ ಇನ್ನೂರ ಮೂವತ್ತಿದೆ ಇನ್ನೂರ ಮೂವತ್ತಿದೆ ಅಂದ್ರೆ ತಿಳ್ಕೋಬೇಕು. ಡೆಡ್ ಎಂಡ್ ಇದೆ, ಹನ್ನೆರಡು ಅಡಿನೂ ಬರುತ್ತೆ, ಇಪ್ಪತ್ತಡಿನೂ ಬರುತ್ತೆ, ಹಾಕೊಳ್ಳಿ, ನಿಮ್ಗೇನ್ ತೊಂದರೆ ಇಲ್ಲ. ಅಲ್ಲಿ ಮುಂದೆಯಿಂದ ಇಲ್ಲಿವರೆಗೂ ಎಂಟಡಿನೇ ರಸ್ತೆ ಇರೋದು, ಎಂಟಡಿ ರಸ್ತೆ ಇರೋದು. ನಾನು ಪೇಪರು ಎಲ್ಲ ತೋರಿಸ್ತೀನಿ, ಇದು ಮಾಡ್ತೀನಿ. ಎನ್ಕ್ರೋಚ್ ಮಾಡ್ಕೊಂಡಿರೋದು ರೋಡ್ ಬರೋದು ಅಲ್ಲಿ. ಅವ್ರ ಪತ್ರಗಳು ತರಿಸ್ಲಿ, ಬರ್ತಾರೆ, ತಹಸೀಲ್ದಾರು ಬರ್ತಾರೆ, ಎಲ್ಲ ಇ ಒನು ಬರ್ತಾರೆ, ಪಿ ಡಿ ಒನು ಅವ್ರ ಪತ್ರಗಳು ತಕೊಂಡು ಅಳತೆ ಮಾಡ್ತಾರೆ. ಅವಾಗ ಅಂಗಡಿ ಹೋಗುತ್ತೆ, ರೋಡ್ ಯಾವ ಕಡೆ ಅಂತ ಆವಾಗ ಗೊತ್ತಾಗುತ್ತೆ.